ಚಲಿಸುತ್ತಿದ್ದ ಬೈಕ್ನಿಂದ ಬಿದ್ದು ಯುವತಿ ಸಾವು. ಹಾಸನ ಹೊರವಲಯದ ಕೈಗಾರಿಕಾ ಪ್ರದೇಶದಲ್ಲಿ ಘಟನೆ. ಹಂಪ್ಸ್ ಕಾಣದೆ ನಿಯಂತ್ರಣ ತಪ್ಪಿ ಬಿದ್ದು ಅಪಘಾತವೇ ಸಂಭವಿಸಿಬಿಟ್ಟಿದೆ. ಸತ್ಯಮಂಗಲ ಬಡಾವಣೆಯ ಇಪ್ಪತ್ಮೂರು ವರ್ಷದ ರಮ್ಯಾ ಮೃತಪಟ್ಟಂತಹ ದುರ್ದೈವಿ. ಮತ್ತೋರ್ವ ಯುವತಿ ಇಪ್ಪತ್ನಾಲ್ಕು ವರ್ಷದ ಸ್ವಾತಿಗೆ ಗಾಯಗಳಾಗಿದೆ. ಹೆಚ್ಚಿನ ಚಿಕಿತ್ಸೆಗಾಗಿ ಇದೀಗ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಖಾಸಗಿ ಕಾಲೇಜಿನಲ್ಲಿ ಅಂತಿಮ ವರ್ಷದ final year M C A ಓದ್ತಾ ಇದ್ರು ಈ ರಮ್ಯಾ. ಹೆಲ್ಮೆಟ್ ಧರಿಸದೇ ಬುಲೆಟ್ ಬೈಕ್ ಅನ್ನ ಓಡಿಸ್ತಾ ಇದ್ದಂತಹ ವೇಳೆ ಅವಘಡ ಸಂಭವಿಸ್ಬಿಟ್ಟಿದೆ. ಹಂಸಿದೆ, ಹಂಸ್ ಕಂಡಿಲ್ಲ, ಹಾಗಾಗಿ ಹಂಸನ್ನ ಹೆಗ್ಗರ್ಸೋಕ್ ಹೋಗಿ ಬಿದ್ದಿದ್ದಾರೆ. ಹಾಸನ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ನಿಜಕ್ಕೂ ಬೇಸರ ತರಿಸುತ್ತೆ. ಬಾಳಿ ಬದುಕಬೇಕಾದಂಥವರು ಪೊಲೀಸರು ಹಲವಾರು ಎಚ್ಚರಿಕೆಯನ್ನ ಕೊಡ್ತಾರೆ, ಹೆಲ್ಮೆಟ್ ಹಾಕೊಳ್ಳಿ, ಹೆಲ್ಮೆಟ್ ಹಾಕೊಳ್ಳಿ ಅಂತ. ನೋಡಿ ಯಾವ ರೀತಿಯಾದಂತಹ ಎಡವಟ್ಟುಗಳಾಗತ್ತೆ ಇಲ್ಲಿ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಯಾವುದೋ ಗಾಡಿಗೆ ಹೋಗಿ ಗುದ್ಕೊಂಡಿಲ್ಲ ಅಥವಾ ಬೇರೆ ಯಾವುದೋ ಗಾಡಿ ಬಂದು ಗುದ್ದಿಲ್ಲ, ಅವರ ಕೈಯಿಂದ ಅವರೇ ಮಾಡ್ಕೊಂಡಿದ್ದಾರೆ. ಬಹುಶಃ ಒಂದು ವೇಳೆ ಹೆಲ್ಮೆಟ್ ಇದ್ದಿದ್ರೆ ಇಂಥದ್ದೊಂದು ದುರ್ಘಟನೆ ಸಂಭವಿಸ್ತಾ ಇರ್ಲಿಲ್ವೇನೋ. ನೋಡಿ, ಮೃತಪಟ್ಟಂತಹ ಯುವತಿ ರಮ್ಯಾ ಕೇವಲ ಇಪ್ಪತ್ಮೂರು ವರ್ಷ, ಸತ್ಯಮಂಗಲ ಬಡಾವಣೆಯ ರಮ್ಯಾ ಈ ಒಂದು ಅಪಘಾತದಲ್ಲಿ ಸಾವನ್ನಪ್ಪಿರೋದು. ಇನ್ನು ಮತ್ತೋರ್ವ ಯುವತಿ ಇರ್ತಾರೆ ಅದೇ ಗಾಡಿಯ ಹಿಂದೆ, ಇಪ್ಪತ್ನಾಲ್ಕು ವರ್ಷದ ಸ್ವಾತಿ, ಅವರಿಗೆ ಗಂಭೀರ ಗಾಯಗಳಾಗಿದ್ದು ಹೆಚ್ಚಿನ ಚಿಕಿತ್ಸೆಗಾಗಿ ಸದ್ಯಕ್ಕೆ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಗೆ ರವಾನೆ ಮಾಡಿದ್ದಾರೆ. ಇನ್ನು ಖಾಸಗಿ ಕಾಲೇಜಿನಲ್ಲಿ ಫೈನಲ್ ಇಯರ್ ಎಂ ಸಿ ಎ ನ ಓದ್ತಾ ಇದ್ರಂತೆ ರಮ್ಯಾ. ಹೆಲ್ಮೆಟ್ ಅನ್ನ ಧರಿಸದೆ ಬುಲೆಟ್ ಬೈಕ್ ಓಡಿಸ್ತಾ ಇದ್ದಂಥ ವೇಳೆ ಅವಘಡ. ನೋಡಿ, ಒಂದು ಕ್ರೇಜ್ ಇರುತ್ತೆ ಎಲ್ರಿಗೂ ಕೂಡ, ಆದ್ರೆ ತಮ್ಮ ಪ್ರಾಣಕ್ಕೆ ಕುತ್ತು ತರುವಂತಹ ಕೆಲಸವನ್ನ ಮಾಡ್ಕೊಳ್ಬಾರ್ದು. ಇಲ್ಲಿ ಅಂಥದ್ದೇ ಕೆಲಸ ಆಗೋಗಿದೆ. ಒಂದ್ ವೇಳೆ ಹೆಲ್ಮೆಟ್ ಹಾಕೊಂಡಿದ್ದಿದ್ರೆ ಬಹುಶಃ ಬದುಕ್ತಾ ಇದ್ರೇನೋ, ತಲೆಗೆ ಬಹಳಷ್ಟು ಪೆಟ್ಟು ಬಿದ್ದು ಇಂಥದ್ದೊಂದು ಘಟನೆ ಜರುಗ್ಬಿಟ್ಟಿದೆ. ಇನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಮತ್ತೋರ್ವ ಯುವತಿಯನ್ನ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಇನ್ನು ಇವರು ಕೂಡ ಖಾಸಗಿ ಕಾಲೇಜಿನಲ್ಲಿ ಫೈನಲ್ ಇಯರ್ ಎಂ ಸಿ ಎನ್ನ ಓದ್ತಾ ಇದ್ರಂತೆ ರಮ್ಯಾ. ಹೆಲ್ಮೆಟ್ ಧರಿಸದೆ ಬುಲೆಟ್ ಬೈಕ್ ಓಡಿಸ್ತಾ ಇದ್ದಂತಹ ವೇಳೆ ಈ ಒಂದು ಅವಘಡ ಸಂಭವಿಸಿದೆ. ಸದ್ಯ ಹಾಸನ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು ಪ್ರಕರಣ ದಾಖಲಾಗಿದೆ.